ಚಂದಗಾಲು ಗ್ರಾಮದ ಕುಟುಂಬಕ್ಕೆ ಪರಿಹಾರ ನೀಡುವಲ್ಲಿ ಜಿಲ್ಲಾ ಮತ್ತು ತಾಲೂಕು ಆಡಳಿತ ನಿರ್ಲಕ್ಷ್ಯ, ಸಾ ರಾ ಮಹೇಶ್ ಆರೋಪ. ಘಟನೆ ನಡೆದು 2 ದಿನವಾದರೂ ಸ್ಥಳಕ್ಕೆ ಪರಿಶೀಲನೆ ಮಾಡಲು ಭೇಟಿ ನೀಡದ ಉಪವಿಭಾಗಾಧಿಕಾರಿ ಮತ್ತು ದಂಡಾಧಿಕಾರಿಗಳ ವಿರುದ್ಧ ಕೆಂಡಾಮಂಡಲರಾದರು. ಕುಟುಂಬಕ್ಕೆ ಸಂಪೂರ್ಣ ಪರಿಹಾರ ನೀಡದಿದ್ದರೆ ಪ್ರತಿಭಟನೆ ಎಚ್ಚರಿಕೆ. ಸಾ ರಾ ಮಹೇಶ್, ಅಪ್ಪಣ್ಣ, ಅಮಿತ್, ನರಸಾಗಿ ನಾಗರಾಜ್, ರುದ್ರೇಶ್ ಸೇರಿದಂತೆ ನಾಯಕ ಸಮಾಜದ ಮುಖಂಡರು, ಹಲವು ನಾಯಕರು ಮತ್ತು ಜೆಡಿಎಸ್ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು.
ನಿಮ್ಮ ಗ್ರಾಮ ಸೇವಕ ಯಾಕೆ ತಹಸೀಲ್ದಾರ್ ಗಮನಕ್ಕೆ ತರಲಿಲ್ಲ? ಆದ ನಂತರ 2 ದಿವಸ ಆದರೂ ಕೂಡ ನಾನು ಡೆಲ್ಲಿನಲ್ಲಿ ಯಾವಾಗ ಇಲ್ಲಿ ಐಬಿನಲ್ಲಿ ಮಾತನಾಡಿ 2 ಲಕ್ಷ ರೂಪಾಯಿಗೆ ನೀವು ಇಲ್ಲಿರ್ತಕ್ಕಂಥವ್ರು ಐಬಿನಲ್ಲಿ ಕೂತ್ ಮಾತಾಡಿ ಕೆಲವು ಲೀಡರ್ಗಳು ಸಂದರ್ಭದಲ್ಲಿ ನನ್ನ ಗಮನಕ್ಕೆ ಬಂದ ಮೇಲೆ ನಾವು ನಿಮ್ಮ ಉನ್ನತ ಅಧಿಕಾರಿಗಳ ಜೊತೆ ಮಾತಾಡಿ ಕುಮಾರನ್ರವ್ರ ಕೈಲಿ ಮಾತನಾಡಿಸಿ ಮೀಡಿಯಾಗಳ ಮುಖಾನ ಗಮನ ಸೆಳೆಯೋ ತನಕ ನೀವು 4 ಕಿಲೋಮೀಟರ್ ಇದ್ರೂ ಕೂಡ ಯಾಕೆ ಹೋಗ್ಲಿಲ್ಲ? ದೌರ್ಬಲ್ಯ, ನಿಮ್ಮ ಅಧಿಕಾರದ ನಿರ್ಲಕ್ಷ್ಯ. ಇವತ್ತು 2 ಕುಟುಂಬ ಜೀವ ತೆತ್ತಿದೆ. ಸಾವ್ನವ್ರು ಏನ್ ಹೇಳಿದ್ರು? ಬಂದಿದ್ದಾರೆ ಏನ್ ಅವರು ನಿನ್ನೆ 7 ಗಂಟೆಗೆ ಹೋಗಿದ್ದಾರೆ. 3 ದಿವಸ ಆಗಿದೆ. 3 ದಿವಸ ಆದ್ಮೇಲೂ ASP ಅವರು ಹೋಯ್ತಾರೆ, DYSP ಹೋಯ್ತಾರೆ, ಇನ್ಸ್ಪೆಕ್ಟರ್ ಹೋಯ್ತಾರೆ. ಯಾಕೆ ನಿಮ್ಮವ್ರು ಹೋಗಿಲ್ಲ? ನೀವೇನ್ ಮಾಡ್ತಿದ್ರಿ? ನೀವ್ ಯಾರು ಒತ್ತಡಕ್ಕೆ ಮಾಡಿದ್ರಿ? ನಿಮ್ಗೇನ್ ಬೇರೆ ಜವಾಬ್ದಾರಿ ಇತ್ತು? ಏನೇ ಹೋಗಿ ನೀವು ಕಾನ್ಫಿಡೆಂಟ್ ತಗೊಂಡಿದ್ರೆ ಇಷ್ಟೆಲ್ಲ ಅಧಿಕಾರಿಗಳು ನಾವು ಪ್ರೊಟೆಸ್ಟ್ ಮಾಡುವಂಥದ್ದು ತಪ್ಪಿತ್ತು. ಇವತ್ತು ಪೊಲೀಸ್ನವರು ನಿಂತ್ಕೊಳ್ಳೋದು ತಪ್ಪಿತ್ತು.